ನನ್ನ ಹೆಸರು ಶಿವಕುಮಾರ್ ಎಂಬಂತ, ಮಾಗುಡಿಲು, HD KOTE taluk, Mysuru ಜಿಲ್ಲೆ. ನಾನು ಈ ತೋಟ ಸ್ಟಾರ್ಟ್ ಮಾಡಿ ನಾನು ಈಗ ಒಂದು ಹದಿನೈದು ವರ್ಷ ಆಯಿತು. ಈ ಜಮೀನನ್ನ ನಾನು ವ್ಯವಸಾಯಕ್ಕೆ ಬಂದೆ. ಎರಡು ಸಾವಿರದ ಹನ್ನೆರಡರಲ್ಲಿ ನಾನು ವ್ಯವಸಾಯ ಸ್ಟಾರ್ಟ್ ಮಾಡಿದೆ. ಆವಾಗಲಿಂದ ಬಂದು ಮತ್ತೆ ಗೆಜ್ಜೆ ಜಮೀನು ಹತ್ತಿ ಮತ್ತು ಎಲ್ಲ ಜೋಳ ಎಲ್ಲ ಬೆಳೀತದೆ. ಆವಾಗ ಏನು ಮಾಡಿದೆ, ಈಗ ಎರಡು ಸಾವಿರದ ಹನ್ನೆರಡರಲ್ಲಿ ಬೋರ್ ಹಾಕ್ಸ್ದೆ. ಬೋರ್ ಹಾಕ್ಸ್ಬಿಟ್ಟು ನೀರಾವರಿ ಮಾಡೋದು ಅಂದ್ಬಿಟ್ಟು ಮಾಡಿದೆ. ಇದು ಹಾಕಿ ಇದು ಈ ಸಿಲ್ವರ್ ಎಲ್ಲ ಹತ್ತು ವರ್ಷ ಆಯ್ತು. ಇದು ಒಂದು ನಾಲ್ಕು ವರ್ಷ, ಒಂದು ಐದು ವರ್ಷ ಪ್ಲಾನ್ ಮೊದಲೇ ಇದನ್ನು ಮೆಣಸು ಹಬ್ಬಿಸ್ಬೇಕು ಅಂತ ಪ್ಲಾನ್ ಇತ್ತು. ಅದಕ್ಕೆ ಸಿಲ್ವರ್ ಹಾಕಿದ್ರೆ ಸಿಲ್ವರ್ ಹಾಕ್ಬಿಟ್ಟು ಇದನ್ನು ಐದು ವರ್ಷ ಸೊಸೆ ಆದಮೇಲೆ ಇದಕ್ಕೆ ಸಿಲ್ವರ್ಗೆ ಮೆಣಸು ಹಾಕಿದೆ. ಈ ಮೆಣಸು ಇದು ಒಟ್ಟು ಇದು ಅರ್ಧ ಎಕರೆ ಇದೆ, ಇಪ್ಪತ್ತು ಗುಂಟೆ. ಇಪ್ಪತ್ತು ಗುಂಟಲ್ಲಿ ಒಂದು ಮುನ್ನೂರು ಗಿಡ ಇದೆ. ಮುನ್ನೂರು ಗಿಡದಲ್ಲಿ ಈಗ ಫಲ ಬರ್ತಾ ಇರೋದು ಒಂದು ಒಂದು ಇನ್ನೂರು ಗಿಡ ಏನೋ ಬರ್ತಾ ಇದೆ ಅಷ್ಟೇ. ಇನ್ನೂರು ಗಿಡ ಫಲ ಬರ್ತಾ ಇದೆ. ಇದು ನನಗೆ ಎರಡು ವರ್ಷದಿಂದ ಫಲ ಸ್ಟಾರ್ಟ್ ಆಯಿತು. ಮೊದಲನೇ ವರ್ಷ ಅರವತ್ತೆಂಟು ಕೆ ಜಿ ಬಂತು. ಈಗ ಕಳೆದ ವರ್ಷ ನೂರ ಅರವತ್ತೆಂಟು ಕೆ ಜಿ ಬಂತು. ಸೊ ಈ ವರ್ಷ ನಾನು ಏನು ಮಾಡಿದೆ ಅಂದರೆ ಇದನ್ನು ಆರುನೂರ ತೊಂಬತ್ತು ರೂಪಾಯಿ ಕೊಟ್ಬಿಟ್ಟೆ. ಒಂದು ವಾರ ಇದು ಮಾಡಿ ಅದನ್ನೆಲ್ಲ ಒಂದು ಹದಿನೈದು ದಿನ ಕ್ಲಿಯರ್ ಒಣಗಿಸಿ ಎಲ್ಲ ಫ್ರೀ ಮಾಡಿ ಕುಶಾಲನಗರಕ್ಕೆ ಆರುನೂರ ತೊಂಬತ್ತು ರೂಪಾಯಿನ ಕೊಟ್ಬಿಟ್ಟೆ. ನೂರ ಅರವತ್ತೆಂಟು ಕೆ ಜಿ ಬಂದಿತ್ತು. ಇದು ಒಳ್ಳೆ ಆದಾಯ ಇದೆ. ಅಂದರೆ ಏನಾಗ್ಬಿಡುತ್ತೆ ಅಂದರೆ ಇದ್ರ ಸಮಸ್ಯೆ ಅಂದರೆ ಜಾಸ್ತಿ ಮಳೆ ಆದಾಗ ಒಂದೊಂದು ಗಿಡ ಮೆಣಸೆಲ್ಲ ಬರ್ನೇ ಆಗ್ಬಿಡುತ್ತೆ. ಹಂಗಾಗಿ ಇದು ನಮಗೆ ಒಳ್ಳೆ ಆದಾಯ ಅನಿಸ್ತು. ಅದರಿಂದ ಇದನ್ನು ಹಾಕೊಂಡಿದ್ವಿ. ಮತ್ತು ಕಾಫಿ ಹಾಕಿದ್ದೀವಿ. ಮಧ್ಯೆ ಕಾಫಿ ಫೇಲ್ಯೂರ್ ಇತ್ತು. ನಾವು ಸ್ವಲ್ಪ ನೀರು ಕಮ್ಮಿಯಾಗಿ ಕಾಫಿ ತೆಗ್ದ್ಬಿಟ್ಟೆ. ಈಗ ಇದಕ್ಕೆ ನೆರಳಾಗಲಿ ಅಂದ್ಬಿಟ್ಟು ಬಾಳೆ ಹಾಕಿದ್ದೀನಿ. ಮತ್ತು ಗ್ರಿಸಿಡಿ ಅಂತ ಗೊಬ್ಬರದ ಕಡ್ಡಿಗಳನ್ನ ಇವಾಗೆಲ್ಲ ಗೊಬ್ಬರದ ಕಡ್ಡಿಗಳೆಲ್ಲನೂ ಇವಾಗೆಲ್ಲನೂ ನೆಟ್ಟಿದ್ದೀನಿ. ಇದು ಯಾಕಂದರೆ ರೋಗ ಬರಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು ಗೊಬ್ಬರನೂ ರೋ ಇದು ಮತ್ತು ಅಗಸೆ ಮತ್ತು ನುಗ್ಗೆ ಎಲ್ಲ ಗಿಡನೂ ಇಲ್ಲಿ ಗೌರ್ಮೆಂಟ್ ಗೊಬ್ಬರ ಯಾವುದು ಹಾಕಲ್ಲ ಇದಕ್ಕೆ.
ಹಾಂ.
ಕೋಳಿ ಗೊಬ್ಬರ, ದನ ಗೊಬ್ಬರ. ಯಾಕಂದರೆ ಇದು ರೋಗ ಬಂದ್ಬಿಡುತ್ತೆ ಜಾಸ್ತಿ. ನಾವು ಗೌರ್ಮೆಂಟ್ ಮಾಡಿಲ್ಲ. ಇದು ಬೋರ್ಡ್ ಹಾಕಿ ಅಂತಾರೆ.
ಹ್ಞೂ
ನಾನು ಬೋರ್ಡ್ ಬಗ್ಗೆ ನಾನು ಅದ್ರ ಬಗ್ಗೆ ಸ್ವಲ್ಪ ಗೈಡೆನ್ಸ್ ಕಮ್ಮಿ.
ಹ್ಞೂ ಹ್ಞೂ ಹ್ಞೂ
ನಾನೇನು ಮಾಡ್ತೀನಿ ಅಂದರೆ ಕೋಳಿ ಗೊಬ್ಬರ, ದನ ಗೊಬ್ಬರ, ಈಗ ನ್ಯಾಚುರಲ್ಲು. ಆಮೇಲೆ ಹೊಸ ಮಣ್ಣು, ಈ ಬೇಲಿ ಸೈಡು ಮಣ್ಣು, ಕೆರೆ ಮಣ್ಣು ಸಿಗುತ್ತೆ, ಗೋಡ್ ಮಣ್ಣು, ಅದು ಸ್ವಲ್ಪ ಹಾಕ್ತಿದ್ದೀನಿ ಅಷ್ಟೇ.
ಹ್ಞೂ
ನಾನು ಯಾವುದು ಗೊಬ್ಬರ ಔಷಧಿ ಏನು ಸ್ಪ್ರೇ ಮಾಡಿಲ್ಲ. ಯಾಕಂತಂದರೆ ನನಗೆ ಅದ್ರ ಬಗ್ಗೆ ಗೈಡೆನ್ಸ್ ಇಲ್ಲ ಇದು. ಯಾಕಂದರೆ ಅದು ಔಷಧಿ ಸ್ಪ್ರೇ ಮಾಡಿದ್ರೆ ಫೇಲ್ಯೂರ್ ಆಗ್ಬಿಡುತ್ತೆ ಅಂತಾರೆ ಕೆಲವರು.
ಹ್ಞೂ ಹ್ಞೂ ಹ್ಞೂ.
ನಾನೇ ಏನು ನ್ಯಾಚುರಲ್ಲೇ ಬರ್ತಾರೋದು ಇದು.
ಹೌದಾ? ಹಾಂ.
ಅಂದರೆ ಒಳ್ಳೆ ಈಲ್ಡ್ ಬರ್ತದೆ, ಒಳ್ಳೆ ಈಲ್ಡ್ ಬರ್ತದೆ ನೋಡಿ.
ಹ್ಞೂ ಹ್ಞೂ.
ನಾನು ಏನು ಮಾಡಿಲ್ಲ ಅದಕ್ಕೆ ಏನಂದರೆ ದನ ಗೊಬ್ಬರ ನೋಡಿ, ಇಲ್ಲೇ ನಾನೇ ನೋಡಿ ಇದು ಕೋಳಿ ಗೊಬ್ಬರ ನನ್ನ ಹತ್ರ ಹಿಂದೆ ಸ್ಟಾಕ್ ಅದೇ. ಯಾವ ವೀಕ್ ಐತಲ್ಲಿ ಹಾಕೊಬಿಡ್ತೀನಿ.
ಇದು ಕೋಳಿ ಗೊಬ್ಬರನಾ ಇದು?
ಹಾಂ ನೋಡಿ, ನಂದೇ ಸ್ವಂತ ಕೋಳಿ ಗೊಬ್ಬರ ಒಟ್ಟಲ್ಲಿ ಒಟ್ಟಲ್ಲಿ ಮಿಕ್ಸ್ ಇರೋದು ನಂದು ಮಾಮೂಲಿ ನಂದೇ ಸ್ವಂತ ಕೋಳಿ ಗೊಬ್ಬರ ಇದು.
ಹ್ಞೂ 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 ಹ್ಞೂ
ಇದೇನಾಗುತ್ತೆ ಅಂದರೆ ಇದನ್ನೇ ಎಲ್ಲ ಒಂದು ಎರಡು ಬಕ್ಸ ಎರಡು ಬಕ್ಸ ಹಾಕ್ಬಿಡೋದು. ದನ ಗೊಬ್ಬರ ಕೋಳಿ ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿ. ಅಂದ್ರೆ ಇದಕ್ಕೆ ಏನು ಮಾಡ್ತೀನಿ, ಟ್ರೈಕೋಡರ್ಮ ಸೂಡೋಮೋನಾಸ್ ಎರಡು ಹಾಕ್ತೀನಿ.
ಹ್ಞೂ ಹ್ಞೂ
ಇದು ಮಿಕ್ಸ್ ಮಾಡಾಕ್ತೀನಿ. ಮತ್ತೆ ದನ ಗೊಬ್ಬರ ಕೋಳಿ ಗೊಬ್ಬರ ಎಲ್ಲನೂ ಒಂದು ಇಪ್ಪತ್ತು ದಿನ ಅಂತ ಟ್ರೈಕೋಡರ್ಮ ಸೂಡೋಮೋನಾಸ್ ಎಲ್ಲ ಹಾಕ್ಬಿಟ್ಟು ಏಮ್ಸ್ ಮೂರು ಮಿಕ್ಸ್ ಮಾಡಿ ಒಂದು ಇಪ್ಪತ್ತು ದಿನ ಇಟ್ಟಿರ್ತೀನಿ ನೆರಳಲ್ಲಿ.
ಹ್ಞೂ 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 ಹ್ಞೂ
ನೆರಳಲ್ಲಿಟ್ಟು ಇಷ್ಟು ಹಿಂಗೆ ಕುಳ್ಳಿರ್ಬೇಕು ಅದು ನೋಡಿ, ಹಿಂಗೆ ಹಸಿ ಇರ್ಬೇಕು.
ಹ್ಞೂ. ಹಾಂ.
ಆಗ ಹಾಕ್ಬಿಡ ಅಂತಂದ್ರೆ ಅದು ಯಾವುದೇ ಕಾರಣಕ್ಕೂ ರೋಗ ಅಷ್ಟು ಸ್ಪ್ರೆಡ್ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ.
ನಾನು ಅದೇ ಥರನೇ ಮೇಂಟೈನ್ ಮಾಡೋದು ಈಗ ತೋಟನ ನ್ಯಾಚುರಲ್ ಆಗಿ. ಅಂದರೆ ನನಗೆ ಇದೇನು ಖರ್ಚೇ ಇಲ್ಲ ಬಿಡಿದೆ ನಾನು ಇದಕ್ಕೆ ಒಂದು ಸಾವಿರನ ಖರ್ಚು ಮಾಡಿಲ್ಲ. ಇದಕ್ಕೆ ನಂದೇ ದನ ಗೊಬ್ಬರ, ನಂದೇ ಕೋಳಿ ಗೊಬ್ಬರ ಅಷ್ಟೇ, ಕುಯ್ಯಕ್ಕೆ ಮಾತ್ರ ಲೇಬರ್ ಅಷ್ಟೇ
ಹಾಂ ಹಾಂ. ಇದು ಎಷ್ಟು ಎಷ್ಟು ತಿಂಗಳು ಫಲ ಬರೋದಿದು?
sir. One year one year one year.
ಒಂದೇ ಒಂದು ವರ್ಷ ಒಂದು ವರ್ಷನಾ?
ಈಗ ನೋಡಿ, ಈಗ ನಿಮ್ಗೆ ತೋರಿಸ್ಬಿಡ್ತೀನಿ, ಇಲ್ಲೂ ಖಾಲಿ ಇದೆ ಇಲ್ಲಿ ಇಲ್ಲಿ ಅದಲ್ಲ, ಇದು ಮಾರ್ಚಿಗೆ ಬಂದ್ಬಿಡುತ್ತೆ ಸರ್ ಇದೆಲ್ಲ ಕಟಿಂಗು.
ಇವಾಗೆಲ್ಲ ಮೊಗ್ಗು ನೋಡಿ.
ಈಗ ನಾನು ನೀರು ವೇರಿಯೇಷನ್ ಆಗ್ಬಿಟ್ಟು ನೀರು ಜಾಸ್ತಿ ಬೇಸಿಗೆ ಕೊಟ್ಬಿಟ್ಟು ಇದೆಲ್ಲ ಮಾರ್ಚಿಗೆ ಬಂದ್ಬಿಡುತ್ತೆ.
ಹಾಂ ಹಾಂ ಹಾಂ.
ಎಷ್ಟು ಅಡಿ ಹೈಟ್ ಇದೆ ಹೇಳಿದ್ದು? ಮಿನಿಮಮ್ ಒಂದು ನಲವತ್ತು ಅಡಿ ಇದೆ. ಇದು ಕಡಿಮೆ ಅಂದರೆ ಐದು ಕೆ ಜಿ ಬಿಡುತ್ತೆ ಸರ್ ಇದು ಕಾಯಿ.
ಹ್ಞೂ ಹ್ಞೂ ಹ್ಞೂ.
ಎಲ್ಲ ಮರನೂ ಕ ಸರ್ ನೂರು ಮರ ಇದ್ಬಿಟ್ರೆ ಗುಡ್ ರಿಸಲ್ಟು. ನಂದು ಇನ್ನೂರ ಎಂಬತ್ತು ಮರಲಿ ಒಂದು ನೂರ ಅರವತ್ತೆಂಟು ಕೆ ಜಿ ಎರಡನೇ ಬೆಳೆ ಬಂದಷ್ಟೇ.
ಹಾಂ ಹಾಂ ಹಾಂ
ಈಗೆಲ್ಲ ಟಾಪಾಗಿ ಬರುತ್ತೆ.
ಹಾಂ
ಅಂದರೆ ಅಷ್ಟೇ ಫೇಲ್ಯೂರ್ ಆಗುತ್ತೆ ಇದು. ಮೆಣಸು ಅಷ್ಟು ಸುಲಭ, ತುಂಬ ಡೇಂಜರು.
ಹಾಂ.
ಒಣಗ್ಬಿಡುತ್ತೆ ಅಲ್ಲ. ನೀವು ಅಲ್ಲಿ ನಂದು ನಾಲ್ಕು ಮರ ಮರ ಸಮೇತ ಒಣಗ್ಬಿಡ್ತದು ನಾನು ಸರ್.
ಏನಕ್ಕೆ ಹಂಗೆ ಆಗೋದು?
ಅದೊಂಥರ ರೋಗ ಬರುತ್ತೆ.
ಹಾಂ ಹಾಂ ಹಾಂ
ಅವರು ಬೋರ್ಡ ಮತ್ತು ಟ್ರೀಟ್ಮೆಂಟ್ ಕೊಡಿ ಅಂತಾರೆ. ನಮಗೆ ಅದ್ರ ಬಗ್ಗೆ ಗೈಡೆನ್ಸ್ ಇಲ್ಲ.
ಹಾಂ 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 ಹಾಂ.
ನಾ ಏನು ಮಾಡಿದೆ, ನ್ಯಾಚುರಲಾಗಿ ಕೊಟ್ಟ ಬಂದರೆ ನೋಡಿ ಎಷ್ಟು ಕಾಳು ಎಷ್ಟು ಕಟ್ಟಿದೆ ನೋಡಿ ಸರ್. ಇದು ಹೆಂಗೆ ಕಟ್ಟಿದೆ ನೋಡಿ, ಎಷ್ಟು ಈಗ ತುಂಬ ನೀಟಾಗಿ ಕಟ್ಟುತ್ತೆ ಕಾಳು.
ಹ್ಞೂ
ಈ ನ್ಯಾಚುರಲ್ನ ಬೆಳೆಸ್ರೆ ಈಗ ನಾ ಈ ಅಗಸೆ ಈ ಅಗಸೆ ನುಗ್ಗೆ ಗ್ರಿಲ್ಸಿಡಿ ಹಾಕಿದ್ದೀನಲ್ಲ, ಗೊಬ್ಬರದ ಕಡ್ಡಿ ಹಾಕಿದ್ದೀನಲ್ಲ, ಇವೆಲ್ಲ ಬಂದ್ಬಿಟ್ರೆ ಒಳ್ಳೆ ರಿಸಲ್ಟ್.
ಹ್ಞೂ ಹ್ಞೂ ಹ್ಞೂ.
ನಾನು ಗೊಬ್ಬರನೇ ಬೇಕಾಗಿಲ್ಲ.
ಬರ್ತದೆ. ಓಕೆ.
ಕಡೆ ಸ್ವಲ್ಪ ದಿನ ಇಲ್ಲಿ ಚಿಗುರ್ತಾ ನೋಡಿ ಸರ್, ಇದು ನೋಡಿ ಒಬ್ಬರ ಕಡೆ ಎಲ್ಲ ಚಿಗುರ್ತಾ ನೋಡಿ, ಇದು ನೋಡಿ ಇಲ್ಲಿ ಎಲ್ಲ ಚಿಗುರ್ತಾ ಇದೆ ಇಲ್ಲಿ.
ಹ್ಞೂ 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 ಹ್ಞೂ
ಈಗ ಹಾಕಿ ನಾನು ಏನು ಜಸ್ಟ್ ಇದು ಒಂದು ಇಪ್ಪತ್ತು ದಿನ ಅಷ್ಟೇ.
ಹ್ಞೂ
ಈಗ ಇನ್ನು ಒನ್ ಇಯರ್ಗೆ ಫುಲ್ ಒಳ್ಳೆ ಗೊಬ್ಬರ ಆಗುತ್ತೆ ಇದಕ್ಕೆ. ಇನ್ನು ನಾನೇನು ಗೊಬ್ಬರ ತಂದು ಎಲ್ಲೂ ಹಾಕ್ಬೇಕಾಗಿಲ್ಲ.
ಹ್ಞೂ.
ನಾನು ಎರಡು ಸಾವಿರದ ಇಸ್ವಿ ಡಿಗ್ರಿ ಡಿಸ್ಕಂಟಿನ್ಯೂ ಮಾಡಿಬಿಟ್ಟು ಮೈಸೂರಿಂದ ವಿದ್ಯಾಭ್ಯಾಸ ಮುಗಿಸಿ ಬಂದೆ. ಎರಡು ಸಾವಿರದ ಇಸ್ವಿ ಬಂದು ಸ್ಟಾರ್ಟಿಂಗು ನನಗೆ ಈ ವ್ಯವಸಾಯದ ಬಗ್ಗೆ ಏನು ಅನುಭವ ಗೊತ್ತಿಲ್ಲ. ನಮ್ಮ ತಂದೆ ಎಲ್ಲ ಅವತ್ತೆಲ್ಲ ಮಳೆ ಆಶ್ರಯ ಬೆಳೆಗಳು ಬೆಳೀತಾಯಿದ್ರು. ಆವಾಗ ನಾ ಏನು ಮಾಡಿದೆ, ಡಿಗ್ರಿ ಮಾಡಿದೆ. ಡಿಗ್ರಿ ಮಾಡ್ಬಿಟ್ಟು ಬಂದು ಸ್ಟಾರ್ಟಿಂಗ್ ಮೂಮೆಂಟಲ್ಲಿ ಎರಡು ಸಾವಿರ ಫ್ಲೋರ್ ಅಂಡ್ ಎಲ್ಲ ಅಂತ ಮಿಲ್ಲಿಟ್ಟೆ ಹಳ್ಳೀಲಿ ಬಂದು. ಆವಾಗ ಹಳ್ಳಿವೆಲ್ಲ ಡೆವಲಪ್ಮೆಂಟ್ ಇಲ್ಲ ಇಟ್ಟಾಗ ಎರಡು ಸಾವಿರ ಆವಾಗ ಎರಡು ಸಾವಿರನೇ ಇಸ್ವಿಲಿ ಫ್ಲೋರ್ ಮಿಲ್ಲಿಟ್ಟೆ. ಮತ್ತು ಅದಾದಮೇಲೆ ಎರಡು ಸಾವಿರದ ಎರಡನೇ ಇಸ್ವಿಗೆ ಟ್ಯಾಕ್ಟ್ರ್ ತಗೊಂಡೆ. ಆವಾಗ ಏನು ಮಾಡಿದೆ ನಾನು, ಅವು ಎಲ್ಲ ಬಿಸ್ನೆಸ್ ಕಾಂಪಿಟೇಷನಲ್ಲಿ ಇತ್ತಲ್ಲ, ಆವಾಗ ಏನೇನು ಮಾಡಿದೆ, ತೋಟ ಮಾಡೋದು ಅಂದ್ಬಿಟ್ಟು ನಾನು ತೋಟಕ್ಕೆ ತೋಟ ಮಾಡೋ ಒಂದು ಇದಕ್ಕೆ ಬಂದೆ. ಬಂದಾಗ ತೋಟ ಮಾಡ್ಬೇಕು ಅಂದ್ಬಿಟ್ಟು ನಾವು ಶುಂಠಿ ಮತ್ತು ಶುಂಠಿ ಬೆಳಿತಿದ್ದೆವು, ಮತ್ತು ಬಾಳೆ, ಕಬ್ಬು, ತೆಂಗು ಎಲ್ಲ ಬೆಳಿತಿದ್ದೆವು. ತೆಂಗು ಕ ಬಾಳೆ, ಕಬ್ಬು ಬೆಳಿತಿದ್ದೆವು ನಾವು. ಅವಾಗ ಇವೆಲ್ಲ ತೋಟ ಯಾಕೆ ಮಾಡಬಾರ್ದು ಅಂದ್ಬಿಟ್ಟು ನನಗೆ ಐದನೇ ವರ್ಷದಲ್ಲಿ ಎರಡು ಸಾವಿರದ ಇಸ್ವಿಲಿ ನಾನು ಏನು ಮಾಡಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎರಡು ಸಾವಿರ ಎರಡು ಹ್ಞೂ ಎರಡು ಸಾವಿರ ಎರಡು ಸಾವಿರನೇ ಇಸ್ವಿಲಿ ಏನು ಮಾಡಿದೆ, ಇದು ಅಡಿಕೆ ಕೂರ್ಸೋದ ಅಂದ್ಬಿಟ್ಟು ಒಂದು ಪ್ಲಾನ್ ಹಾಕೊಂಡೆ. ಆಗ ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಗೆ ಏನು ಮಾಡಿದೆ ನಾನು, ಒಂದು ತೋಟ ಮಾಡೋದ ಅಂದ್ಬಿಟ್ಟು ನಾನು ಏನು ಮಾಡಿದೆ, ಅಡಿಕೆ, ಶುಂಠಿ ಮತ್ತು ಬಾಳೆ ಎಲ್ಲ ಬೆಳಿತಾಯಿದ್ದವು. ಈಗ ರೇಟ್ ಇದ್ದಾಗ ಬರೋದು, ರೇಟ್ ಇಲ್ಲ ಅಂದರೆ ಲಾಸ್ ಆಗ್ಬಿಡೋದು. ಆಮೇಲೆ ಇತ್ತೀಚೆಗೆ ಬಂತಾ ಬರ್ತಾ ಲೇಬರ್ ಸಮಸ್ಯೆ ಸ್ಟಾರ್ಟ್ ಆಗ್ಬಿಡ್ತು. ಆವಾಗ ಏನು ಮಾಡಿದೆ ನಾವು, ಹೈನುಗಾರಿಕೆ ನಾವು ಮ ಜಾಸ್ತಿ ನಾವು ಹೈನುಗಾರಿಕೆ ನಾವು ಪ್ರಾಧಾನ್ಯತೆ ಕೊಟ್ಟದು. ಎರಡು ಸಾವಿರದ ಹನ್ನೆರಡರಲ್ಲಿ ನಾನು ಒಂದು ಹಸು ಸಾಕಿದೆ. ಹಸು ಸಾಕಿ ಒಂದು ಹಸುವಿಂದ ಹತ್ತು ಹಸು ಹದಿನೈದು ಹಸು ಹಾಕಿ ನಮ್ಮ ಕೆಂಪಮ್ಮ ನಮ್ಮ ತಾಯಿಗೆ ಎರಡು ವರ್ಷ ಹದಿನೈದು ಹದಿನಾರು ಎರಡು ವರ್ಷನೂ ತಾಲೂಕಲ್ಲಿ ಹೈಯೆಸ್ಟ್ ಕೆ ಎಫ್ ಅಲ್ಲಿ ಸೀಲ್ಡ್ ಕೊಟ್ಟರು. ಒಂದು ಪ್ರತಿದಿನ ನೂರತ್ತು ಲೀಟ್ರ್ ಹಾಲು ಹಾಕ್ತಿದ್ದೆ.
ಆಗ ಎಲ್ಲ ಮಾಡ್ಕೊ ಬಂದ ಮತ್ತೆ ಲೇಬರ್ ಸಮಸ್ಯೆ ಸ್ಟಾರ್ಟ್ ಆಗ್ಬಿಡ್ತು. ಲೇಬರ್ ಸಮಸ್ಯೆ ಸ್ಟಾರ್ಟ್ ಆಗಿ ಹಸುದು ಐವತ್ತೊಂಬತ್ತು ಸಡ್ಡು ಮಾಡಿದ್ದು ಏನು ಮಾಡೋದು ಅನ್ನೋ ಒಂದು ಲೆಕ್ಕಾಚಾರಕ್ಕೆ ಬಂದೆ. ಅವಾಗ ಏನು ಮಾಡೋದು, ಯಾಕೆ ಕೋಳಿ ಸಾಕ್ಬಾರ್ದು, ಆಮೇಲೆ ಕೋಳಿ ಸಾಕಿ ತೋಟ ಮಾಡಬಾರ್ದು ಅಂದ್ಬಿಟ್ಟು ಏನು ಮಾಡಿದೆ, ನಾನು ಈ ಅಡಿಕೆ ಹಾಕ್ಬಿಟ್ಟೆ. ಒಂದು ಇಲ್ಲಿ ಇತ್ತಲ್ಲ ಒಂದು ಎಕರೆ ಹತ್ತು ಕುಂಟೆಗೆ ಅಡಿಕೆ ಹಾಕ್ಬಿಟ್ಟು ಅವಾಗ ಏನು ಮಾಡಿದೆ, ಕೋಳಿ ಹಸು ಎಲ್ಲ ಲೇಬರ್ ಸಮಸ್ಯೆ ಐತಲ್ಲ, ಹಸುನ ಒಂದು ಮೂರು ಹಸು ಇಟ್ಕೊಂಡು ಆವಾಗ ಕೋಳಿ ಸಾಕಿದೆ. ಮೈಸೂರು ನಾಟಿ ಕೋಳಿ ಅಂತ ಸಾಗರ್ ಸರ್ ಅವರ ಕಾಂಟ್ಯಾಕ್ಟ್ ತಗೊಂಡು ಒಂದು ಐನೂರು ಮರಿ ತಂದೆ. ಐನೂರು ಮರಿ ತಂದು ಅದನ್ನು ಬ್ರೂಡಿಂಗ್ ಮಾಡಿ ಒಂದು ಮನೇಲೇ ಒಂದು ನಲ್ವತ್ತು ದಿನ ಇಟ್ಟು ಆಮೇಲೆ ಫೀಲ್ಡ್ ಬಿಟ್ಟೆ ಅಡ್ಕೆ ತೋಟಕ್ಕೆ. ನಮ್ಗೆ ಈ ತೋಟಕ್ಕೆ ಬಿಟ್ಟಾಗ ಸೊಸಿಯಲ್ಲಿ ಹಾಕಿದ್ರೆ ಸೊಸಿಯಲ್ಲೇ ಆಲ್ರೆಡಿ ಒಂದು ಹತ್ತಡಿ ಹೈಟ್ ಬಂದಿತ್ತು. ಆವಾಗ ಕೋಳಿಗಳು ಬಿಟ್ಟೆ, ಕೋಳಿಗಳು ಎಲ್ಲ ಸೆತ್ತೆಗಳೆಲ್ಲ ಸಖತ್ ಸೆತ್ತೆ ಐತಿ ತೋಟದಲ್ಲಿ. ಆವಾಗ ಏನು ಸುತ್ತ ಗ್ರೀನ್ ಬಲೆ, ಚೈನ್ ಲಿಂಕು ಬಲೆ ಎಲ್ಲ ಹಾಕಿ ಕೋಳಿ ಬಿಟ್ಟೆ. ಇನ್ನಾಯ್ತು ಮೂರು ವರ್ಷದಿಂದ ಇದೇ ಮಾಡ್ಕೊಳ್ತಾ ಇದ್ದೀನಿ. ಈಗ ಕೋಳಿ ಈಗ ನನ್ನ ಹತ್ರ ಪ್ರತಿ ವರ್ಷ ಒಂದು ಒಂದು ಸಾವಿರ ಕೋಳಿ ಮೇಯಿಸ್ತೀನಿ. ಮತ್ತು ಈ ಅಡಕೆ ಒಳಗೆ ನ್ಯಾಚುರಲಾಗಿ ನಾನೇನು ಈ ಅಡಕೆ ತೋಟಕ್ಕೆ ಏನು ಗೊಬ್ಬರ ಏನು ಹಾಕಿಲ್ಲ, ಇದಕ್ಕೆ ನ್ಯಾಚುರಲ್ ಕೋಳಿ ಗೊಬ್ಬರ ಅಲ್ಲೇ ಮೇಯ್ತೆ, ಅಲ್ಲೇ ಇತ್ತೆ ಹಾಕುತ್ತೆ, ಒಳ್ಳೆ ಈಲ್ಡ್ ಬರುತ್ತೆ. ಅಂದರೆ ಈ ಸರಿಯಿಂದ ಎಲ್ಲ ಈ ಸರಿಯಿಂದ ಹೂವಾಗಿದೆ ಅಡಕೆ, ಈ ಸರಿಯಿಂದ ಫಲ ಬರುತ್ತೆ ಸರ್. ನಾವು ಒಂದೇ ಈಗ ರೈತ ಅಂದಮೇಲೆ ಒಂದು ಈಗ ನನ್ನ ಹತ್ರ ಆರು ಎಕರೆ ಇದೆ ಸರ್. ನಂದು ಟೋಟಲ್ ಇರೋದು ನನಗೆ ಆರು, ನಾವು ಇಬ್ಬರು ಅಣ್ಣ ತಮ್ಮಂದಿರು ಹನ್ನೆರಡು ಎಕರೆ, ನಮ್ಮ ಅಣ್ಣವ್ರಿಗೆ ಆರು ಎಕರೆ, ನನಗೆ ಆರು ಎಕರೆ ಇದೆ. ನಾವು ಏನು ಮಾಡಿದ್ದೀನಿ ಅಂದರೆ ಸ್ಟೆಪ್ಪು ನಾಲ್ಕು ಸ್ಟೆಪ್ ಮಾಡ್ಕೊಂಡು ನಾನು ಏನು ಮಾಡಿದ್ದೀನಿ ಅಂದರೆ ಭತ್ತ ಬೆಳ್ಕೊಂಡಿದ್ದೀನಿ ಎರಡು ಎರಡು ಎಕರೆ ಗದ್ದೆಗೆ. ಇನ್ನೂ ಎರಡು ಎಕರೆ ಏನಾಗಿದೆ ಅಂದರೆ ಅಡಕೆ ಇದೆ, ತೆಂಗಿದೆ, ಇನ್ನೂ ಒಂದು ಎಕರೆ ಶುಂಠಿ ಇದೆ, ಇನ್ನು ಅರ್ಧ ಎಕರೆ ಮೆಣಸಿದೆ, ಇನ್ನು ಈಗ ವೇಸ್ಟ್ ಜಾಗಗಳಿಗೆಲ್ಲ ತೇವ್ರ ದಿಂಡಿ ಎಲ್ಲ ಹುಲ್ಲು ಹಸುಗಳಿಗೆ ಹುಲ್ಲು ಹಾಕೊಂಡಿದ್ದೀವಿ. ಈಗ ನನ್ನ ಹತ್ರ ನಾನು ಏನು ಮಾಡಿದ್ದೀನಿ ಅಂದರೆ ಸರ್, ಒಂದೇ ಕಸಬಿಲ್ಲ ನಾನು. ಈಗ ಒಂದೇ ಕಸಬಾಗಿದ್ರೆ ನಾವು ಒಬ್ಬ ರೈತ ಅಂದಮೇಲೆ ಅಲ್ಪಾವಧಿ ದೀರ್ಘಾವಧಿ ಎಲ್ಲ ಬೆಳೆನ ಬೆಳಿಬೇಕು. ಈಗ ನಾವು ಅಲ್ಪಾವಧಿ ಅಂದರೆ ನಮಗೆ ಇನ್ಕಮ್ ಸಡನ್ನಾಗಿ ಇನ್ಕಮ್ ಬರಬೇಕು ಅಂದ್ರೆ ಹಸು ಇರ್ಬೇಕು ಸರ್. ಪ್ರತಿ ಫಸ್ಟು ಮನುಷ್ಯ ರೈತ ಅಂದಮೇಲೆ ರೈತನ ಮನೇಲಿ ಒಂದು ಹಸು ಇರ್ಬೇಕು ಸರ್. ಅದು ಹಸು ಇದ್ದಾಗ ಏನಾಗುತ್ತೆ ಅಂದರೆ ಅವ್ನಿಗೆ ಗೊಬ್ಬರ ಯಥೇಚ್ಛ ಗೊಬ್ಬರ ಇದೆ, ಮನೆಗೆ ಹಾಲಾಗುತ್ತೆ, ನಮಗೆ ಖರ್ಚು ಕಾಸಾಗುತ್ತೆ. ಮೊದಲಂಗಲ್ಲ ಸರ್. ಇವಾಗ ಏನಾಗುತ್ತೆ ಅಂದರೆ ಕೆ ಎಫ್ ಡೈರಿ ಇರೋದ್ರಿಂದ ಪ್ರತಿ ತಿಂಗಳು ನಮ್ಗೆ ಸ್ಯಾಲ್ರಿ ಬರಂಗೆ ಬರುತ್ತೆ. ನಾವು ಇಷ್ಟು ಈ ಮಟ್ಟಕ್ಕೆ ಈ ತೋಟ ಇವೆಲ್ಲ ನಾನು ಈ ಮಟ್ಟಕ್ಕೆ ನಾನು ಬೆಳಿಬೇಕಾದ್ರೆ ಶಿವಕುಮಾರ್ ಮಾಗುಡಲ್ಲಿ ಒಬ್ರು ಶಿವಕುಮಾರ್ ಇದ್ದಾನೆ ಅಂತ ಅಂತ ಗುರ್ಸ್ಕೋಬೇಕಾದ್ರೆ ನಾನು ಹೈನುಗಾರಿಕೆನ ಸರ್. ನಾನು ಪ್ರತಿದಿನ ಆವಾಗ ನನಗೆ ಇಪ್ಪತ್ತೊಂಬತ್ತು ರೂಪಾಯಿ ಹಾಲು ರೇಟ್ ಇತ್ತು ನನಗೆ ಆವಾಗ. ಆವಾಗ ನಲ್ವತ್ತು ಸಾವಿರ ರೂಪಾಯಿ ಬತ್ತಾಯಿತ್ತು ತಿಂಗಳಿಗೆ. ಈಗ ನಾವು ಇವೆಲ್ಲನೂ ಡೆವಲಪ್ಮೆಂಟ್ ಮಾಡ್ಬೇಕಂದ್ರೆ ಒಂದು ಹಸು ಇರಬೇಕು, ಕೋಳಿ ಇರ್ಬೇಕು. ಈಗ ನನಗೆ ಹಸು ಏನು ಮಾಡುತ್ತೆ, ಡೈಲಿ ಇನ್ಕಮ್ ಬರುತ್ತೆ. ನಮ್ಮಲ್ಲಿ ಈಗ ಏನಾಗುತ್ತೆ ಅಂದರೆ ಹದಿನೈದು ದಿನಕ್ಕೆ ಸ್ವಲ್ಪ ಪೇಮೆಂಟ್ ಹಾಕ್ತಾರೆ, ಒಂದರಿಂದ ಹದಿನೈದು, ಹದಿನಾರಿಂದ ಮೂವತ್ತು. ಕೋಳಿ ನಂದು ಏನಾಗಿದೆ ಅಂದರೆ ಕೋಳಿ ಸರ್, ಈಗ ನಾವು ನಾವು ನಾನ್ ವೆಜ್ ಪ್ರಿಯರು, ನಾನು ನಾವು ನಾನ್ ವೆಜ್ ಜಾಸ್ತಿ ಬಳಸೋದು. ಅಂದರೆ ನಾನು ಬಾಯ್ಲರ್ ಕೋಳಿ ಬಿಟ್ಟು ಹತ್ತು ಇಂದ ಹದಿನೈದು ವರ್ಷ ಆಗೋಯ್ತು ಮಿನಿಮಮ್. ಅದು ಬಾಯ್ಲರ್ ಕೋಳಿ ತಿನ್ನೋದೇ ಬಿಟ್ಟು ನಾಡುಕೋಳಿನೇ. ನಾವೀಗ ನಾವು ಮನೆಗೆ ಹೋಯ್ತು, ಮಾರಕ್ಕೆ ಹೋಯ್ತು. ಈಗ ನಾವು ಮಾರ್ಕೆಟ್ ಒಂದು ಕೋಳಿ ಬಂದು ನಾನ್ನೂರು ರೂಪಾಯಿ ಮಾರ್ತೀವಿ ಸರ್. ನಾನು ಒಂದು ದಿನ ಮರಿ ತಂದು ಅದು ಬ್ರೂಡಿಂಗ್ ಮಾಡಿ ಅದು ನನ್ನ ಖರ್ಚು ಕಾಸ್ಟು ಒಂದು ನೂರು ರೂಪಾಯಿ ಬೀಳುತ್ತೆ ಫೈನಲ್ ಎಲ್ಲ. ಈಗ ನಾವು ಫೀಡ್ ಹಾಕೋ ಮೇಯಿಸಿದ್ರೆ ಜಾಸ್ತಿ ಬಂದ್ಬಿಡುತ್ತೆ. ನಾನು ಏನು ಮಾಡ್ತೀನಿ ಅಂದರೆ ನಲ್ವತ್ತು ರೂಪಾಯಿ ಮರಿ ಬರುತ್ತೆ. ಇನ್ನು ಅರವತ್ತು ರೂಪಾಯಿ ಫೀಡ್ ಖರ್ಚು ಬರ್ತದೆ ನಲ್ವತ್ತು ದಿನ. ಆಮೇಲೆ ಏನು ಮಾಡ್ತೀವಿ, ನ್ಯಾಚುರಲ್ ರಾಗಿ, ಜೋಳ, ಭತ್ತ ಇವೆಲ್ಲ ಹಾಕೊಂಡು ಕೋಳಿಗಳು ಕೋಳಿದು ಬರುತ್ತೆ. ನಮಗೀಗ ಏನಾಯ್ತು, ಸಣ್ಣ ಪುಟ್ಟ ಖರ್ಚು ಕೋಳಿದಾಯಿತು. ಪ್ರತಿ ನನಗೆ ಹದಿನೈದು ದಿನಕ್ಕೆ ದಿನ ಹಾಲು ದುಡ್ಡು ಹಸುದು ಆಯ್ತದೆ. ನಾ ಅದು ಹದಿನೈದು ದಿನಕ್ಕೆ ಒಂದು ಸ್ವಲ್ಪ ಪೇಮೆಂಟ್ ಬರುತ್ತೆ, ನನಗೆ ಸ್ಯಾಲ್ರಿ ಬರೋ ಬರುತ್ತೆ. ನನಗೆ ಪ್ರತಿದಿನ ನಾನು ಹದಿನೈದು ಲೀಟ್ರ್ ಹಾಲು ಹಾಕ್ತಿದ್ದೀನಿ, ಅದು ಬರುತ್ತೆ. ಮತ್ತು ನಾನು ಬೆಳಗ್ಗೆ ಸ ನನ್ನ ಸಂಜೆ ಟೈಮ್ ಏನು ಮಾಡ್ತೀನಿ, ಫ್ಲೋರ್ ಆ್ಯಂಡ್ ಎಲ್ಲ ಮನೆ ನಾನು ವ್ಯವಸಾಯ ನಾನು ಅದೇ ಪ್ಲಾನ್ ಇಟ್ಕೊಂಡು ಕಾಸ್ಟ್ ಬಂದಿದ್ದು. ನಾನು ಒಂದೇ ಇಲ್ಲ, ನಾನು ವ್ಯವಸಾಯ ಅಂದರೆ ಬರೀ ರೈತನೇ ಅಲ್ಲ. ನಾನು ಇತ್ತ ಏನು ಮಾಡ್ತೀನಿ, ಹಸು ನಾನು ಫ್ಲೋರ್ ಅಂಡ್ ಮೇಲೆ ಸಂಜೆ ಐದು ಗಂಟೆಗೆ ಓಪನ್ ಮಾಡಿದ್ರೆ ಸ ರಾತ್ರಿ ಒಂಬತ್ತುವರೆ ಹತ್ತು ಗಂಟೆ ಓಡುತ್ತೆ. ನನಗೆ ಡೈಲಿ ಅದೊಂದು ನಾನ್ನೂರು ಐನೂರು ರೂಪಾಯಿ ಸಿಗುತ್ತೆ. ಅದೊಂದು ನಾನು ತಿಂಗಳಿಗೆ ಖರ್ಚೆಲ್ಲ ಒಂದು ಹತ್ತು ಸಾವಿರ ನನ್ನ ಕಾಸು ಸಿಗುತ್ತೆ. ಮತ್ತು ನಂದು ತಿಂಗಳು ಈಗ ಮೂರು ತಿಂಗಳು ಒಂದು ಸಲ ಕಾಯಿ ಬರುತ್ತೆ. ಈಗ ನಾವು ಒಂದೇ ಬೆಳೆಗೆ ಕನ್ವರ್ಟ್ ಆಗ್ಬಿಟ್ರೆ ಸರ್ ರೈತ ಲಾಸ್ ಆಗೋದು ಅಲ್ಲೇ. ನಾವು ಅಲ್ಪಾವಧಿ ದೀರ್ಘಾವಧಿ ಎಲ್ಲ ಇರ್ಬೇಕು, ಮಾತ್ರ ಹಸು ಇರ್ಬೇಕು ಸರ್. ಹಸು, ಕುರಿ, ಕೋಳಿ ಇವು ನಮಗೆ ಇನ್ಕಮ್ಮು. ಈಗ ನಾವು ಒಂದು ಕುರಿ ಸಾಕಿದ್ರೆ ಸರ್ ಪ್ರತಿ ಭಾನುವಾರ ಎತ್ಕೋದ್ರೆ ಮಾರ್ಬಿಟ್ಟು ದುಡ್ಡು ತಂದು ಬಿಡ್ಬೋದು. ಇಂದ ನಾವು ಆಸ್ತಿ ತೊಗೊಂಡು ಮಾರ್ಬಿಟ್ಟು ಮಾರುವ ಆಸ್ತಿ ಹೊತ್ಕೊಂಡು ಮಾರೋಕ್ಕಲ್ಲ ಸರ್. ಒಂದು ಕುರಿ ಇಟ್ಟಿದ್ರೆ ಒಂದು ಮಿನಿಮಮ್ ಒಂದು ಒಳ್ಳೆ ಕುರಿ ಸಾಕಿದ್ರೆ ಒಂದು ಇಪ್ಪತ್ತು ಕೆ ಜಿ ಬರೋದಾದ್ರು ಮಿನಿಮಮ್ಮು ಒಂದು ಹದಿನೈದು ಸಾವಿರ ರೂಪಾಯಿಗೆ ಒಂದು ಹನ್ನೆರಡು ಸಾವಿರ ಸಿಗುತ್ತೆ. ಈಗ ಮಾಂಸಕ್ಕಿರೋ ಬೇಡಿಕೆ ದೇಶದಲ್ಲಿ ಯಾವುದಕ್ಕಿಲ್ಲ ಸರ್. ಮಾಂಸಕ್ಕೆ ಒಳ್ಳೆ ಬೇಡಿಕೆ ಇದೆ ಅಂದರೆ ಒಳ್ಳೆ ಕ್ವಾಲಿಟಿ ಕೊಡಬೇಕು. ಈಗ ನಮ್ಮ ನಾಟಿ ಕೋಳಿನ ಈಗ ನಾನು ಮೂರು ವರ್ಷಕ್ಕೆ ಸ್ಟಾರ್ಟ್ ಮಾಡಿ ನಾನು ಇವತ್ತು ಇಲ್ಲಿವರೆಗೆ ಒಂದು ಎರಡು ಸಲ ಸಂತೆ ತಗೋಗಿದೆ. ಒಂದು ಸಲ ಮಂಗಳವಾರ ಸಂತೆ ತಗೋಗಿದೆ, ಒಂದು ದರ್ಗಾ ಸಂತೆ ತಗೊಂಡಿದ್ದೆ. ಆಮೇಲೆ ಒಬ್ಬ ಮೈಸೂರು ಜಗದೀಶ್ ಅಂತ ಕೊಟ್ಟಿದೆ ಕೋಳಿನ, ಅವ್ರಿಗೆ ನಾನ್ನೂರು ರೂಪಾಯಿ ಕೊಟ್ಟಿದ್ದೆ. ಈಗ ನಮ್ಮ ಸ್ಪಾಟಿಗೆ ಬರ್ತಾರೆ ಪ್ರತಿ ವಾರ. ನಮ್ಮದು ಒಂದು ಹತ್ತು ಹದಿನೈದು ಇಪ್ಪತ್ತು ಕೋಳಿ ಖಾಲಿ ಆಯ್ತು. ನಮಗೆ ಇನ್ಕಮ್ ಬರಂಗಾಯ್ತದೆ, ಮೊಟ್ಟೆ ಬರುತ್ತೆ. ಮೊಟ್ಟೆ ಒಂದು ಹದಿನೈದು ರೂಪಾಯಿ ಮೊಟ್ಟೆ ಮಾರ್ತೀವಿ. ರೈತ ಎಲ್ಲ ಸಾಕ್ತಾನೆ ಸರ್. ನಾವು ರೈತ, ನಾವು ಒಂದೇನು ಸಿಸ್ಟಮೆಟಿಕಾಗಿ ಮಾಡ್ಕೋಬೇಕು. ನಾವು ಏನು ಗೊತ್ತು, ಹೊಸ ಹೊಸ ಈಗ ನಾವು ಕಾಲ ಚೇಂಜ್ ಆದಾಗ ನಾವು ಅದನ್ನು ಚೇಂಜ್ ಆಗಿ ಒಂದು ಮಾದರಿಯಾಗಿ ಮಾಡ್ಕೋಬೇಕು.
ನಿಮ್ಮ ಹೆಸರೇನು?
ನಮಸ್ತೆ, ನನ್ನ ಹೆಸರು ಆಶಾ ದೇವಿ ಅಂತ. ನಾನು ಮಾಗುಡಿಲು ಗ್ರಾಮದ ಪ್ರಗತಿಪರ ರೈತ ಶಿವಕುಮಾರ್ ಅವರ ಹೆಂಡತಿ. ನಮ್ಮನೆಯವರು ನನ್ನ ಮದುವೆಯಾಗಿ ಹದಿನೆಂಟು ವರ್ಷ ಆಯಿತು. ನಮ್ಮ ಮದುವೆ ಆದ ಒಂದು ವರ್ಷದಿಂದನೇ ನಾವು ಹಸು ಸಾಕ ಹಸು ಸಾಕಕ್ಕೆ ಶುರು ಮಾಡಿದ್ವು. ಒಂದು ಸ್ಟಾರ್ಟಿಂಗ್ ಒಂದು ಹಸುವಿಂದ ಹದಿನೆಂಟು ಹಸು ತನಕನೂ ನಾವು ಹಸು ಸಾಕಿದ್ದು. ಆಮೇಲೆ ನಾನು ಡ ಹಾಲಿನ ಡೈರಿಲಿ ಸೆಕ್ರೆಟ್ರಿಯಾಗಿ ಹನ್ನೆರಡು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. ಈಗ ಎರಡು ವರ್ಷದಿಂದ ನಮ್ಮ ಬಿ ಎಮ್ ಸಿ ಆದಮೇಲೆ ಇಲ್ಲಿ ಮನೆ ಕಡೆ ಮತ್ತು ಇಲ್ಲಿ ಎಲ್ಲ ಜವಾಬ್ದಾರಿ ಎರಡೂ ನಿಭಾಯಿಸೋಕ್ಕಾಗಲ್ಲ ಅಂದ್ಬಿಟ್ಟು ಹಸು ಹಸು ಸ್ವಲ್ಪ ಕಡಿಮೆ ಮಾಡಿ ಮೂರು ವರ್ಷದಿಂದ ಈ ಕೋಳಿ ಸಾಕಣೆ ಕಡೆ ಸ್ವಲ್ಪ ಆಸಕ್ತಿ ತೋರಿಸ್ತು. ಈಗ ಹಸು, ಕೋಳಿ ಜೊತೆಗೆ ಡೈರಿ ಎಲ್ಲ ನಮ್ಮ ಮನೆಯವ್ರ ಜೊತೆಗೆ ನಾನು ಸ್ವಲ್ಪ ನನ್ನ ಕೈಲಾದ ಸಹಾಯ ಮಾಡ್ಕೊಂಡು ನಮ್ಮ ಮನೆಯವ್ರಿಗೆ ಆದಷ್ಟು ಹೆಲ್ಪ್ ಮಾಡ್ತಾವ್ನಿ ಅಂತ ಅಂದ್ಕೊಂಡಿನಿ.
ಈ ಮನ ಸಂ ಮನೆ ಸಂಸಾರ ಜೊತೆಗೆ, ಅಂದ್ರೆ ಮ- ಕುಟುಂಬ ನಿರ್ವಹಣೆ ಜೊತೆಗೆ ಇದಕ್ಕೆ ಯಾವ ಫ್ರೀ ಮಾಡ್ಕೊಂಡು ಯಾವ ರೀತಿನೂ ಮೇಡಮ್ ಇದು ಏನಾದ್ರು ಹೇಳ ಬೇರೆ ಒಂದು ಕುಟುಂಬದಲ್ಲಿರುವಂಥವ್ರಿಗೆ ಅಂದ್ರೆ ನಮ್ಮ ಕುಟುಂಬ ಇದೆ, ಹಾಗೆ ಮನೆ ಕೆಲಸನ ಸಾಕು, ಬೇರೆ ಕಡೆ ಮಾಡೋಕ್ಕಾಗಲ್ಲ ಅನ್ಬ ಅದೆಷ್ಟೋ ಮಂದಿ ಆ ರೀತಿ ಹೇಳ್ತಾ ಇರ್ತಾರೆ.
ಹಾಂ.
ಅಂಥವ್ರಿಗೆ ನೀವು ಏನು ಹೇಳ್ತೀರಾ?
ಅಂದರೆ ಸರ್, ಇವತ್ತಿನ ಇದರಲ್ಲಿ ಬರೀ ಪ ಗಂಡ ಒಬ್ಬರೇ ದುಡಿದು ಸಂಸಾರನ ನಿಭಾಯಿಸೋಕ್ಕಾಗಲ್ಲ. ಅವ್ರ ಜೊತೆಗೆ ಹೆಂಡ್ತಿ ಆದವರು ಅವ್ರ ಕೈಲಾದಷ್ಟು ಸಹಾಯ ಮಾಡಬೇಕು. ಈಗ ನನ್ನ ಕೈಲಿ ಹೊರ್ಗಡೆ ಹೋಗಿ ಕೆಲಸ ಮಾಡ್ಕೊಡೋಕ್ಕಾಗಿಲ್ಲ ಅಂದ್ರೂನು ನಮ್ಮ ಡೈರಿ ಇರೋದ್ರಿಂದ ನಾನು ಬೆಳಗ್ಗೆ ಮೂರು ಅವರ್, ಸಂಜೆ ಮೂರು ಅವರ್ ಅಷ್ಟೇ ಕೆಲಸ ಇರುತ್ತೆ. ಆಮೇಲೆ ಮಿಕ್ಕಿರೋಂಥ ಟೈಮಲ್ಲಿ ಈಗ ಅವ್ರು ಅವ್ರ ಮನೇಲಿ ಅವ್ರು ಲೇಬರ್ ಕರ್ಕೊಂಡ್ರೆ ಅವ್ರಿಗೆಲ್ಲ ಅಡುಗೆ ಮಾಡೋದು, ತಿಂಡಿ ಮಾಡಿಕೊಡೋದು, ಮತ್ತು ಇಲ್ಲಿ ಮನೆಯಲ್ಲಿ ಹಸುಗಳೆಲ್ಲರಿಗೂ ಹುಲ್ಲು ಮೇವೆಲ್ಲ ತಂದ್ಕೊಟ್ಬಿಟ್ಟು ಹೋಗಿರ್ತಾರೆ, ಅದನ್ನ ನೋಡ್ಕೊಳ್ಳೋದು, ಈ ಕೋಳಿಗಳಿಗೆಲ್ಲ ಮೇವು ಹಾಕೊಳ್ಳೋದು, ಅದ್ರದ್ದು ಮೊಟ್ಟೆ ಎಲ್ಲನೂ ಬಂದವ್ರಿಗೆ ಸೇಲ್ ಮಾಡೋದು. ಹಿಂಗೆ ಮನೇಲಿ ನನ್ನ ಕೈಯಿಂದ ಎಷ್ಟಾಯ್ತದೆ ಅಷ್ಟು ನಾವು ಹೆಲ್ಪ್ ಮಾಡಿಕೊಟ್ರೆ ಈಗ ಮಕ್ಳು ಎಜುಕೇಷನ್ ಎಲ್ಲ ಇವಾಗ ಕಡಿಮೆ ಇಲ್ಲ, ದಿನ ಬಳಕೆ ಸಾಮಗ್ರಿಗಳು ಕಡಿಮೆ ಇಲ್ಲ. ಅದಕ್ಕೆಲ್ಲ ಸಾಧ್ಯ ಆದಷ್ಟು ನಾವು ಹೆಂಗಸ್ರುಗಳು ಸಹಾಯ ಮಾಡಿಕೊಟ್ರೆ ಅವ್ರೊಬ್ರಿಗೆ ಹೊರೆ ಕಡಿಮೆ ಮಾಡ್ಬೋದು ನಾವು ಜೊತೆ ಸೇರ್ಕೊಂಡು ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್. ಈಗ ಹೊರ್ಗಡೆ ಹೋಗಿ ಸಂಬಳ ತಂದ್ಕೊಟ್ರೆ ಅಷ್ಟೇ ಕೆಲಸ ಅಲ್ಲ, ಈಗ ಮನೇಲಿ ಸಣ್ಣ ಪುಟ್ಟ ನಮ್ಮ ಕೈಲಿ ಏನಾಯ್ತದೆ, ಈಗ ಟೈಲರಿಂಗು, ಈಗ ಹಸು ನೋಡ್ಕೊಳ್ಳೋದು, ಕುರಿ ನೋಡ್ಕೊಳ್ಳೋದು, ಕೋಳಿ ನೋಡ್ಕೊಳ್ಳೋದು, ಏನು ಸಾಧ್ಯ ಆದಷ್ಟು ಹೆಂಗಸ್ರುಗಳು ಮಾಡ್ಕೊಟ್ರೆ ಗಂಡಿರ್ಗುವೆ ಅವ್ರ ಮೇಲೊಂದು ಅಭಿಮಾನ ಇರುತ್ತೆ. ಆಮೇಲೆ ನಾವು ನಮ್ಮ ಖರ್ಚುಗಳಿಗೆ ಅವ್ರ ಮೇಲೆ ಅವಲಂಬಿತ ಆಗದೆ ನಾವು ಸ್ವತಂತ್ರವಾಗಿ ನಮ್ಮ ಖರ್ಚು ನಾವು ನಿಭಾಯಿಸ್ತೀವಿ ಅನ್ನೋದೊಂದು ಖುಷಿಯಿಂದ ನಾವು ಜೀವನ ಮಾಡ್ಬೋದು ಅಂತ ಹೇಳ್ತೀನಿ.
ಸಾಮಾನ್ಯವಾಗಿ ಇವಾಗ ಹೆಂಗಾಗಿದೆ ಮೇಡಮ್ ಪರಿಸ್ಥಿತಿ ಹೆಂಗಾಗಿದೆ ಮೇಡಮ್, ರೈತ ಅಂದ್ರೆ ಹೆಣ್ಣು ಕೊಡಲ್ಲ. ಅವರು ಕೃಷಿಕರಾಗಿರ್ಬೋದು, ಅವರುವೇ ಹೆಣ್ಣಿನ ತಂದೆ ಕೃಷಿಕನಾಗಿರ್ಬೋದು, ಬಟ್ ನಾ ಕಷ್ಟಪಡ್ತಿದ್ರಿ ನನ್ನ ರೀತಿ ನನ್ನ ಮಗಳ ಮಗಳು ಹೋಗಬಾರ್ದು, ಆ ರೈತನ ಕುಟುಂಬ ಹೋಗ್ಬಾರ್ದು, ಅವನೇನೋ ಒಂದು ಗೌರ್ಮೆಂಟ್ ಜಾಬಲ್ಲಿ ಇರ್ಬೇಕು, ಅಲ್ಲ ಬೆಂಗಳೂರು ಯಾವುದೋ ಒಂದು ಕಂಪ್ನಿ ಇರಬೇಕು ಅಂತ ಆ ರೀತಿ ಒಂದು ಮೈಂಡ್ ಸೆಟ್ ಇದೆ ಮೇಡಮ್. ಹಾಗಾಗಿ ಎಷ್ಟೋ ರೈತರ ಮಕ್ಕಳಿಗೆ ಹೆಣ್ಣು ಸಿಗ್ತಾ ಇಲ್ಲ. ಇದ್ರ ಬಗ್ಗೆ ನೀವೇನು ಹೇಳ್ತೀರಿ? ಯಾಕಂದ್ರೆ ನೀವು ಒಬ್ಬ ರೈತನ ಜೊತೆಗೆ ಇದ್ದೀರಾ, ಅಂಥವ್ರಿಗೆ ನೀವು ಯಾವ ರೀತಿ ಸಜೆಷನ್ ಕೊಡ್ತೀರಾ, ಯಾವ ರೀತಿ ಒಂದು ಗೈಡೆನ್ಸ್ ಯಾವ ರೀತಿ ಕೊಡ್ಬೋದು ಮೇಡಮ್?
ಅಂದ್ರೆ ಸರ್, ಇವತ್ತಿನ ಜನ ಏನ್ ತಿಳ್ಕೊಬಿಟ್ಟವ್ರೆ ಅಂದ್ರೆ, ನಾವು ಬೇರೆಯವ್ರ ಹತ್ರ ಹೋಗಿ ಕೈ ಚಾಚಿ ಸಂಬಳ ತಗೊಂಡ್ರೆ ಅಷ್ಟೇ ನಮ್ ಸಂಪಾದನೆ ಅಂತ ತಿಳ್ಕೊಬಿಟ್ಟಿರ್ತಾರೆ ಸರ್. ಆದ್ರೆ ನಾವು ರೈತರು ಹೆಂಡ್ತಿರಾಗಿದ್ರೆ ನಾವು ನಾಲ್ಕ್ ಜನಕ್ಕೆ ಕೆಲ್ಸ ಕೊಡ್ಬೋದು, ಉದ್ಯೋಗ ಕೊಡ್ಬೋದು. ಈಗ ನಾವ್ ಏನಾದ್ರು ಒಂದು ಈಗ ಈಗ ನಾವು ಶುಂಠಿ ಹಾಕಿದ್ರೆ ಅದರಿಂದ ಹತ್ತನ್ನೆರಡು ಲಕ್ಷ ಆದಾಯ ಎಲ್ಲ ಮಾಡಿ ಈಗ ನಾವೇ ನಾಲ್ಕಾರು ಜನಕ್ಕೆ ನಾವೇ ಕೆಲ್ಸ ಕೊಟ್ಟಿವಿ. ಈಗ ಅವರು ತಿಂಗ್ಳಿಗೋಗಿ ಸಂಪಾದನೆನ ಕೈ ಒಡ್ಡಿ ಹತ್ತು ಸಾವಿರ ಇಪ್ಪತ್ತು ಸಾವಿರ ತಗೊಳ್ಳೋದ, ನಾವೇ ತಿಂಗ್ಳಿಗೆ ಕೂತಿರೋ ಕಡೆನೇ ಐವತ್ತು ಸಾವಿರ ಅಂದ್ರೆ ಶ್ರಮ ಪಡ್ಬೇಕು. ಶ್ರಮ ಇಲ್ಲದೆ ಯಾವ್ದು ಆಗಲ್ಲ. ಈಗ ರೈತರನ್ನ ಕಟ್ಕೊಂಡ್ರೆ ಆಗಲ್ಲ ಅಂತ ಅದು ಅವ್ರ ಮನಸ್ಸಲ್ಲಿ ಬಂದ್ಬಿಡ್ಬಾರ್ದು ಸರ್. ಈಗ ಅವ್ರಿಗೆ ನಾವು ಸಹಾಯ ಮಾಡಿದ್ರೆ, ಸಾಥ್ ಕೊಟ್ರೆ ಏನಾದ್ರೂ ಮಾಡ್ಬೋದು ಅಂತ ಹೇಳಿ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.